ಒಂದು ವೇಳೆ ನಿಮ್ಮನ್ನ ಏನು ಕೇಳದೆ ನೇರವಾಗಿ ಕರ್ಕೊಂಡೋಗಿ ಒಂದು ಜೈಲಿಗೆ ತಳ್ತಾರೆ. ಅಲ್ಲಿ ತೆಂಗಿನಕಾಯಿನ ಸುಲಿದು ಬಿಟ್ಟು ತೈಲವಾಗಿ ಪರಿವರ್ತಿಸಿ ಗಾಣ ಹೊಡೆಯಂತ ಕೆಲಸನ ಎತ್ತುಗಳು ಮಾಡ್ಬೇಕಾಗಿರುತ್ತೆ. ಆದ್ರೆ ಆ ಜೈಲಿನಲ್ಲಿ ಎತ್ತುಗಳ ಕೆಲಸನ ಮಾಡ್ತಾ ಇರಲ್ಲ, ಮನುಷ್ಯರೇ ಮಾಡ್ತಾ ಇರ್ತಾನೆ. ಆ ವ್ಯಕ್ತಿಗೆ ಲೂಸ್ ಮೋಷನ್ ಇದೆ ಅಂದ್ರೆ ಸಮೇತ ಅವನ್ನ ಬಿಡದೆ ಎಳ್ಕೊಂಡು ಹೋಗ್ಬಿಟ್ಟು ಅವನ ಹತ್ರ ಗಾಣ ಹೊಡೆಸ್ತಾ ಇರ್ತಾರೆ. ಇಂತಹ ಸ್ಥಿತಿಯಲ್ಲಿ ಅವ್ನು ಗಾಣ ಹೊಡಬೇಕಾದ್ರೆ ಬೇದಿಯನ್ನ ಮಾಡ್ಕೊಂಡೇ ಗಾಣ ಹೊಡಿತಾ ಇರ್ತಾನೆ. ಅವನ ಹೊಲಸು ಅಲ್ಲಿ ಸುತ್ತ ಬಿದ್ದಿರುತ್ತೆ. ಇದನ್ನು ಅವ್ರು ಲೆಕ್ಕಿಸದೆ ಅವನ ಹತ್ರ ಕೆಲಸನ ಮಾಡಿಸ್ತಾ ಇರ್ತಾರೆ. ಇಲ್ಲಿ ಮನುಷ್ಯರನ್ನ ಮನುಷ್ಯರ ತರ ಅಲ್ಲ, ಪ್ರಾಣಿ ತರ ನೋಡ್ತಾ ಇರಲ್ಲ, ಒಂದು ಏಕಶ್ಚಿತ್ ಹುಳುದ್ ತರ ನೋಡ್ತಾ ಇರ್ತಾರೆ. ಹಾಗೆ ಅವ್ನು ಮಾಡಿದಂತ ಗಲೀಜನ್ನ ಅವನ ಕೈಯಲ್ಲೇ ಕ್ಲೀನ್ ಮಾಡಿಸ್ತಾರೆ. ಮತ್ತೆ ಅದನ್ನೆಲ್ಲ ಕ್ಲೀನ್ ಮಾಡಿದ ನಂತರ ಆ ಕೈದಿನ ಕರ್ಕೊಂಡು ಹೋಗಿ ಒಂದು ಚಿತ್ರಹಿಂಸೆ ಕೊಡಕ್ಕಂತಾನೆ ಒಂದು ಸಾಧನವನ್ನ ರೂಪಿಸಿರ್ತಾರೆ. ಅದ್ರಲ್ಲಿ ಅವನ್ನ ಕಟ್ಟಿ ಹಾಕ್ತಾರೆ. ಮೂರು ನಾಲ್ಕು ದಿನಗಳ ಕಾಲ ಉಪವಾಸ ಅವನನ್ನ ಅಲ್ಲಿ ನರಳುವಂತೆ ಮಾಡ್ತಾರೆ. ಈ ಸ್ಥಿತಿಯಲ್ಲಿ ಅವನ್ನ ಎಲ್ಲರೂ ನೋಡ್ತಾ ಇರ್ತಾರೆ. ಯಾಕಂದ್ರೆ ಇದನ್ನ ಬಹಿರಂಗವಾಗಿ ಮಾಡ್ತಾ ಇರ್ತಾರೆ. ಯಾಕಂದ್ರೆ ಎಲ್ಲರೂ ಇದನ್ನ ನೋಡಿ ಪಾಠ ಕಲೀಲಿ ಅನ್ನೋದೇ ಅವರ ಆಸೆ ಆಗಿರುತ್ತೆ. ಇಂತಹ ಸನ್ನಿವೇಶದಲ್ಲಿ ಹಸಿವು, ನೋವು, ಏಕಾಂಗಿತನನ ಕೈದಿಗಳು ಅನುಭವಿಸ್ತಿರ್ತಾರೆ. ಹಾಗೆ ಅವರ ಧೈರ್ಯ ಕುಸಿಯುತ್ತೆ. ಕೊನೆಗೊಂದು ದಿನ ಆ ಜೈಲಿನಲ್ಲಿ ಎಲ್ಲ ಕೈದಿಗಳು ಆತ್ಮಹತ್ಯೆಯನ್ನ ಮಾಡ್ಕೊಳ್ಳಕ್ ಸಮೇತ ಸ್ಟಾರ್ಟ್ ಮಾಡ್ತಾರೆ. ಈ ನರಕದ ಬಾಗಿಲು ಬೇರೆ ಎಲ್ಲೂ ಇರ್ಲಿಲ್ಲ ಸ್ನೇಹಿತರೆ, ಇದು ನಮ್ಮ ದೇಶದ ಕಾಲಾಪಾನಿ ಜೈಲಿನ ಸತ್ಯ ಕತೆ. ವಿಶ್ವದ ಅತ್ಯಂತ ಭಯಾನಕ ಜೈಲುಗಳಲ್ಲಿ ಒಂದಾದಂತಹ ಕಾಲಾಪಾನಿ ಜೈಲಿನ ಒಳಗಡೆ ಕೈದಿಗಳ ಮೇಲೆ ದಿನನಿತ್ಯ ದೌರ್ಜನ್ಯ ನಡೆಯುತ್ತಿತ್ತು. ಇದನ್ನ ನೀವು ಕೇಳಿದ್ರೆ ಯೋಚನೆಗೆ ಜಾರ್ತೀರಾ. ನಮ್ ದೇಶದಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರನ್ನ ನಮ್ ದೇಶದಿಂದ ಬೇರ್ಪಡಿಸಕ್ಕೋಸ್ಕರ ಬ್ರಿಟಿಷರು ಒಂದು ಮಾಸ್ಟರ್ ಪ್ಲಾನ್ ಮಾಡ್ತಾರೆ. ಹಾಗೆ ಅವ್ರೇನ್ ಮಾಡ್ತಾರೆ, ಭಾರತದಿಂದ ಸಾವಿರದ ಇನ್ನೂರ ಐವತ್ತೈದು ಕಿಲೋಮೀಟರ್ ದೂರದಲ್ಲಿದ್ದಂತಹ ಅಂಡಮಾನ್ ಮತ್ತೆ ನಿಕೋಬಾರ್ನಲ್ಲಿ ಈ ಕಾಲಾಪಾನಿ ಜೈಲನ್ನ ರೂಪಿಸ್ತಾರೆ. ಇದನ್ನ ನಾವು ಈ ತ್ರೀ ಡಿ ಅನಿಮೇಟೆಡ್ ವಿಡಿಯೋದಲ್ಲಿ ಕಾಲಾಪಾನಿನ ಜೈಲಿನ ರಚನೆಯನ್ನು ಹೇಗೆ ಮಾಡಲಾಯಿತು, ಅಲ್ಲಿ ಕೈದಿಗಳಿಗೆ ಯಾವ ರೀತಿ ಒಂದು ಚಿತ್ರಹಿಂಸೆಯನ್ನು ಕೊಡಲಾಗ್ತಿತ್ತು, ವೀರ ಸಾವರ್ಕರ್ ಸೇರಿದಂತೆ ಇನ್ನೂ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನ ಅಲ್ಲಿ ಕೂಡ ಹಾಕ್ಬಿಟ್ಟು ಬ್ರಿಟಿಷರು ಏನ್ ಮಾಡ್ತಾ ಇದ್ರು ಅನ್ನೋದನ್ನ ಈ ವಿಡಿಯೋ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನವನ್ನ ಮಾಡೋಣ ಬನ್ನಿ ಗೆಳೆಯರೆ. ಈ ಕಾಲಾಪಾನಿ ಜೈಲನ್ನ ಕಟ್ಟಕ್ಕೆ ಮುಖ್ಯವಾದಂತ ಒಂದು ಕಾರಣ ಅಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿದ್ದಂತ ಒಂದು ಹಳೆ ನಂಬಿಕೆ ಆಗಿತ್ತು ಸ್ನೇಹಿತರೆ. ಭಾರತದಲ್ಲಿ ಸಮುದ್ರವನ್ನ ದಾಟಿ ಯಾರಾದ್ರೂ ವ್ಯಕ್ತಿ ಹೊರಗಡೆ ಹೋದ್ರೆ ಅವನನ್ನ ಅಶುದ್ಧ ಅಂತ ಜನರು ಪರಿಗಣಿಸ್ತಾ ಇದ್ರು, ಸಮಾಜದಿಂದ ದೂರ ಇಡ್ತಾ ಇದ್ರು. ಇಲ್ಲಿ ಶುದ್ಧತೆ ಅನ್ನೋದು ಯಾವ ತರ ಪರಿಗಣಿಸ್ತಾ ಇದ್ರು ಅಂದ್ರೆ, ನಮ್ದು ಗಂಗಾ ನದಿ ಬಂದ್ಬಿಟ್ಟು ತುಂಬಾ ಶ್ರೇಷ್ಠವಾದಂತ ನದಿಯಾಗಿತ್ತು. ಯಾವ ವ್ಯಕ್ತಿ ಗಂಗಾ ನದಿಯ ಸಮೀಪದಲ್ಲಿ ವಾಸ ಮಾಡ್ತಾನೋ ಅವನು ಶ್ರೇಷ್ಠ ಆಗಿರ್ತಾನೆ, ಪರಿಶುದ್ಧ ಆಗಿರ್ತಾನೆ. ಹಾಗೆ ಯಾವ ವ್ಯಕ್ತಿ ಗಂಗೆಯಿಂದ ದೂರ ವಾಸಿಸ್ತಾನೋ ಅವನು ಅಶುದ್ಧ ಆಗ್ತಾನೆ ಅನ್ನೋ ಒಂದು ನಂಬಿಕೆ ಇತ್ತು. ಅದಲ್ಲದೆ ಕ್ರಿಸ್ತಪೂರ್ವ ಐನೂರರ ಸುಮಾರಿಗೆ ಬರೆದಂತಹ ಬೌದ್ಧಯಾನ ಎನ್ನುವಂತಹ ಧರ್ಮಸೂತ್ರದಲ್ಲಿ ಸಮೇತ ಇದನ್ನ ವಿವರಿಸಲಾಗಿದೆ. ಅದರಲ್ಲಿ ತಿಳಿಸಿದಂತಹ ಹಲವು ಹಲವು ಕಾರಣಗಳಲ್ಲಿ ಒಂದು ಪರಿಶುದ್ಧತೆ ಅನ್ನೋದು ಸಮೇತ ಸಮುದ್ರ ಪ್ರಯಾಣದ ಮೇಲೆ ಸಮೇತ ನಿರ್ಧಾರ ಆಗ್ತಾ ಇತ್ತು ಅಂತ ಅಲ್ಲಿ ತಿಳಿಸಿಕೊಳ್ಳಲಾಗಿದೆ ಸ್ನೇಹಿತರೆ. ಆದ್ದರಿಂದ ಹಿಂದೂಗಳು ಸಮುದ್ರಯಾನವನ್ನು ಮಾಡಕ್ಕೆ ತುಂಬಾ ಹೆದರುತ್ತಾ ಇದ್ದಂತ ಕಾಲಘಟ್ಟ ಆಗಿತ್ತದು. ಆದ್ರಿಂದ ಯಾರಾದ್ರೂ ಸಮುದ್ರಯಾನ ಮಾಡ್ಬೇಕಂದ್ರೆ ತಮ್ಮ ಧರ್ಮವನ್ನ ಚೇಂಜ್ ಮಾಡ್ಕೊಂತ ಇದ್ರು. ಅಂದ್ರೆ ಹಿಂದೂ ಆಗ್ದವನು ಮುಸ್ಲಿಂ ಆಗಿ ಅಥವಾ ಕ್ರಿಶ್ಚಿಯನ್ ಆಗಿ ತನ್ನ ಧರ್ಮವನ್ನ ಬದಲಾವಣೆ ಮಾಡ್ಕೊಂಡು ಸಮುದ್ರಯಾನವನ್ನ ಮಾಡ್ಬೇಕಾಗಿತ್ತು.
ಅದಲ್ಲದೆ ಇಂದಿಗೂ ಸಮೇತ ಈ ನಂಬಿಕೆ ನಮ್ಮ ದೇಶದಲ್ಲಿ ಜಾರಿ ಇದೆ. ಉದಾಹರಣೆಗೆ ಆಂಧ್ರ ಪ್ರದೇಶದ ತಿರುಪತಿ ದೇವಸ್ಥಾನದಲ್ಲಿ ಈ ನಿಯಮವನ್ನ ಅನುಸರಿಸಲಾಗ್ತಾ ಇದೆ. ಒಬ್ಬ ಪಂಡಿತ ಸಮುದ್ರ ಮಾರ್ಗವಾಗಿ ಅವನು ಪ್ರಯಾಣ ಮಾಡಿದ ಅಂದ್ರೆ ಅವನ ದೇವಾಲಯದ ಗರ್ಭಗುಡಿ ಒಳಗಡೆ ಸಮೇತ ಬಿಟ್ಕೊಳಲ್ಲ. ಯಾಕಂದ್ರೆ ಅದು ದೇವರಿಗೆ ಒಂದು ಅಗೌರವ ಸಲ್ಲಿಸಿದಂತೆ ಅನ್ನೋಂಥ ಒಂದು ನಂಬಿಕೆ ಸಮೇತ ಜಾರಿಯಲ್ಲಿದೆ. ಇನ್ನು ನೀವು ಈ ವಿಷಯನ ನಂಬು ನಂಬದೇ ಇರ್ಬೋದು. ಹಾಗೆ ಗಾಂಧೀಜಿಯವರನ್ನ ಸಮೇತ ನೀವು ಗಮನಿಸಿದ್ರೆ ಗಾಂಧೀಜಿಯವರು ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಇಂಗ್ಲೆಂಡ್ಗೆ ಹೋಗ್ತಾರೆ. ಅವ್ರು ಹೋಗ್ಬೇಕಾದ್ರೆ ಅವನು ಸಮುದ್ರಯಾನವನ್ನು ಮಾಡ್ತಾನೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ಗ್ರಾಮಸ್ಥರು ಅವನ್ನ ಸಮಾಜದಿಂದ ಸಮೇತ ದೂರ ಇಡ್ತಾರೆ ಅಂತ ಗಾಂಧೀಜಿಯವರು ತಮ್ಮ ಆತ್ಮಕಥನದಲ್ಲಿ ಹೇಳ್ಕೊಂಡಿದ್ದಾರೆ. ಸುಮಾರು ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದಲ್ಲಿ ದೊಡ್ಡ ಕ್ರಾಂತಿ ಆಗುತ್ತೆ. ಈ ಕ್ರಾಂತಿಯಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರು ಭಾರತೀಯ ಜನರೆಲ್ಲ ಸೇರ್ಬಿಟ್ಟು ದಂಗೆ ಏಳ್ತಾರೆ, ಬ್ರಿಟಿಷರ ಮೇಲೆ ಗುಂಡಾರಿಸ್ತಾರೆ. ಅವಾಗ ಬ್ರಿಟಿಷರು ಸ್ವಾತಂತ್ರ್ಯ ಹೋರಾಟಗಾರರನ್ನೆಲ್ಲ ಬಂಧಿಸ್ತಾರೆ. ಅವಾಗ ಬ್ರಿಟಿಷರಿಗೆ ಒಂದು ಐಡಿಯಾ ಹೊಳೆಯುತ್ತೆ, ಈ ಸ್ವಾತಂತ್ರ್ಯ ಹೋರಾಟಗಾರರನ್ನ ಭಾರತೀಯರಿಂದ ದೂರ ಇಡಬೇಕು, ಯಾಕಂದ್ರೆ ಅವರನ್ನ ಜನ ಆರಾಧಿಸ್ತಾರೆ. ಹಾಗೆ ಅವರಿಗೆ ದೃಷ್ಟಿಯಲ್ಲಿ ಈ ಸ್ವಾತಂತ್ರ್ಯ ಹೋರಾಟಗಾರರು ಅಶುದ್ಧರು ಅನ್ನೋಂಥ ಒಂದು ಪರಿಕಲ್ಪನೆಯನ್ನ ರೂಪಿಸ್ಬೇಕು ಅನ್ನೋದು ಬ್ರಿಟಿಷ್ ಸ್ಟ್ರಾಟಜಿ ಆಗಿರುತ್ತೆ. ಅದಕ್ಕೋಸ್ಕರ ಅವರು ಭಾರತೀಯರ ನಂಬಿಕೆಯನ್ನ ಬಳಸ್ಕೊಂತಾರೆ. ಅದಕ್ಕೋಸ್ಕರ ಅವರು ಭಾರತದಿಂದ ಸುಮಾರು ಸಾವಿರಾರು ಕಿಲೋ ಕಿಲೋಮೀಟರ್ ದೂರ ಇರುವಂತಹ ಬಂಗಾಳ ಕೊಲ್ಲಿಯಲ್ಲಿರುವಂತಹ ಒಂದು ದ್ವೀಪವನ್ನ ಸೆಲೆಕ್ಟ್ ಮಾಡ್ಬಿಟ್ಟು ಅಲ್ಲಿ ಕಾಲಾಪಾನಿ ಜೈಲನ್ನ ರೂಪಿಸ್ತಾರೆ ಮತ್ತು ಅಲ್ಲಿಗೆ ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರನ್ನ ಬಂಧಿಸಿ ಕರ್ಕೊಂಬಂದು ಅಲ್ಲಿ ಇಡ್ತಾರೆ. ಇದರಿಂದ ಭಾರತೀಯರಿಗೆ ಏನಾಗುತ್ತೆ, ಸಮುದ್ರಯಾನವನ್ನು ಮಾಡಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಭಾರತದಿಂದ ದೂರ ಹೋಗಿದ್ದಾರೆ, ಅವರು ಅಶುದ್ಧರಾಗಿದ್ದಾರೆ, ಹಾಗೆ ಅವ್ರ ಮೇಲೆ ನಾವು ನಂಬಿಕೆ ಇಟ್ಕೊಳೋದು ಎಷ್ಟು ಸರಿ ಅನ್ನೋಂಥ ಪ್ರಶ್ನೆ ಅವರನ್ನ ಕಾಡುತ್ತೆ. ಇದರಿಂದ ಈ ದ್ವಂದ್ವದಲ್ಲೇ ಭಾರತೀಯರು ಸ್ವಾತಂತ್ರ್ಯ ಹೋರಾಟಗಾರರ ಮೇಲೆ ನಂಬಿಕೆಯನ್ನು ಕಳ್ಕೊಂತಾರೆ, ಹಾಗೆ ಬ್ರಿಟಿಷರನ್ನ ಅನುಸರಿಸ್ತಾರೆ ಅನ್ನೋದು ಬ್ರಿಟಿಷರ ಸ್ಟ್ರಾಟಜಿ ಆಗುತ್ತೆ. ಹಾಗೆ ಆ ಮಾಸ್ಟರ್ ಪ್ಲಾನ್ ನ ಬ್ರಿಟಿಷರು ಎಕ್ಸಿಕ್ಯೂಟ್ ಸಮೇತ ಮಾಡ್ತಾರೆ. ಸಾವಿರದ ಎಂಟುನೂರ ತೊಂಬತ್ತಾರರಿಂದ ಬ್ರಿಟಿಷರು ಈ ಜೈಲನ್ನ ಕಟ್ಟಲು ಆರಂಭಿಸ್ತಾರೆ. ಈ ಕಾಲಾಪಾನಿ ಜೈಲಿನ ಸತ್ಯ ಏನು, ಇಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಯಾವ ತರ ಬ್ರಿಟಿಷರು ನರಕನ ತೋರಿಸ್ತಾ ಇದ್ರು, ಈ ಜೈಲನ್ನ ಬ್ರಿಟಿಷರು ಸ್ವತಃ ಕಟ್ಟಲಿಲ್ಲ, ಕೈದಿಗಳ ಕೈಯಿಂದನೇ ಕಟ್ಟಿ ಮುಗಿಸಿದ್ರು. ಈ ಜೈಲಿನ ಸುತ್ತ ಯಾವುದೇ ರೀತಿಯ ಕೋಟೆಯನ್ನ ರೂಪಿಸಿರಲಿಲ್ಲ ಬ್ರಿಟಿಷರು. ಆದ್ರೆ ಕೈದಿಗಳಿಗೆ ಜೈಲಿನಲ್ಲಿಲ್ಲದೆ ಬೇರೆ ಕಡೆ ಹೋಗಕ್ಕೆ ದಾರಿನೇ ಇರ್ಲಿಲ್ಲ. ಯಾಕಂದ್ರೆ ಸುತ್ತ ಸಮುದ್ರ, ಬಿಟ್ರೆ ಕಾಡು, ಹಸಿವಿನಿಂದ ಸಾಯ್ಬೇಕಿತ್ತು. ಈ ಜೈಲನ್ನ ಕಟ್ಟಕ್ಕೆ ಯಾವ ತರ ಬ್ರಿಟಿಷರು ಹಣವನ್ನ ಸ್ಪೆಂಡ್ ಮಾಡಿದ್ರು, ಹಾಗೆ ಜೈಲಿನ ಕೈದಿಗಳನ್ನ ಬಳಸ್ಕೊಂಡ್ರು, ಮತ್ತೆ ಜೈಲಿನ ಕೈದಿಗಳಿಗೆ ಯಾವ ತರ ಹಿಂಸೆಯನ್ನು ಕೊಟ್ರು ಅನ್ನೋದನ್ನ ಮುಂದಿನ ವಿಡಿಯೋದಲ್ಲಿ ನೋಡೋಣ ಗೆಳೆಯರೆ. ನಿಮಗೆ ಮುಂದಿನ ವಿಡಿಯೋ ಬೇಕಾದಲ್ಲಿ ಪಾರ್ಟ್ ಟು ಎಂದು ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದಗಳು.